Hi hello friends, welcome back to my
ಅದು ನೀವು ಫ್ರೀ ಉಚಿತವಾಗಿ ಕೊಡ್ತೀವಿ ಅಂತಾರ.
channel Ayisha 's life. Comment ಮಾಡಿ, ನನಗೂ ಗೊತ್ತಾಗುತ್ತೆ ಯಾವ ಥರ ವೀಡಿಯೋಸ್ ಮಾಡೋದು. ಫಸ್ಟು ನಾನು ಕೆಲಸಕ್ಕೆ ಹೋಗಿ ಬಂದುಬಿಟ್ಟು ಕಣ್ಣು ಎಳಿತಾನೆ ಇರುತ್ತೆ. Hi hello friends, welcome back to my channel Ayisha 's lifestyle. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ರೆ ಚೆನ್ನಾಗಿದ್ರೆ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಮೊದಲನೇ ವೀಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಪ್ಲೀಸ್ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾವ ಥರ ವೀಡಿಯೋಸ್ ಬೇಕು ಅನ್ನೋದನ್ನು ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನನಗೂ ಗೊತ್ತಾಗುತ್ತೆ ಯಾವ ಥರ ವೀಡಿಯೋಸ್ ಮಾಡಬೇಕು ಅಂತ. ಇವತ್ತಿನ ಡೈಲಿ ರೊಟೀನ್ ತೋರಿಸ್ತಾ ಇದ್ದೀನಿ. ಫಸ್ಟು ನಾನು ಕೆಲ್ಸಕ್ಕೆ ಹೋಗಿ ಬಂದುಬಿಟ್ಟು ಈಗ ಅಲ್ಲಿಂದ ನೈಟ್ ಶಿಫ್ಟ್ ಇತ್ತು ನನಗೆ. ನೈಟ್ ಶಿಫ್ಟ್ ಅಂತೂ ನಿದ್ದೆ ನಿದ್ದೆ ಕಣ್ಣು ಎಳಿತಾನೇ ಇರುತ್ತೆ. ನೈಟ್ ಶಿಫ್ಟ್ ಮುಗಿಸ್ಕೊಂಡು ಬಂದುಬಿಟ್ಟು ಮನೆಗೆ ಬಂದಿದ್ದೀನಿ ಡೈರೆಕ್ಟ್. ಎಲ್ಲರೂ ಮನೆಗೆ ಎಲ್ಲ ಬರೋದು ಕೆಲಸ ಮುಗಿಸ್ಕೊಂಡು ನಾನು ಮನೆಗೆ ಬಂದೀನಿ. ಇವಾಗ ನಮ್ಮ ಮನೆಯವರೆಲ್ಲರೂ ಮಲಗಿ ಎದ್ಬಿಟ್ಟು ನೋಡಿ ಸೊಳ್ಳೆ ಪರದೆ ಎಲ್ಲ ತೆಗೆದ್ಬಿಟ್ಟು ನನ್ನ ಮಗನ್ನ ಕರ್ಕೊಂಡೋಗಿದ್ದಾರೆ ಹಾಲು ತೊಗೊಂಬರೋದಕ್ಕೆ. ಹಾಲು ಬಿಸ್ಕೆಟು ಸ್ವಲ್ಪ ಏನಾದರೂ ತರಕಾರಿ ತಂದು ಬರೋದಕ್ಕೆ ಅಂತ. ನೆಕ್ಸ್ಟ್ ಏನಾಗುತ್ತೆ ಅಂತ ನೋಡಿ. ಪ್ಲೀಸ್ ಯಾರೆಲ್ಲ ಈ ವಿಡಿಯೋ ನೋಡ್ತಾಯಿದ್ದೀರ, ಹೊಸಬ್ರು ಯೂಟ್ಯೂಬರ್ಗಾಗಲಿ ಹಳೆಬ್ರಾಗಲಿ ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ.
ನಾನು ಬೆಳಗ್ಗೆ ಎದ್ದು ಹಾಲು ಕಾಯ್ಸೋದಕ್ಕೆ ಇಟ್ಟಿದ್ದೀನಿ, ಟೀ ಮಾಡೋದಕ್ಕೆ. ನೀವು ಟೀ ಕುಡಿತೀರಾ ಅಥವಾ ಕಾಫಿ ಕುಡಿತೀರಾ ಅನ್ನೋದನ್ನು ಕಮೆಂಟ್ ಮಾಡಿ. ನನಗಂತೂ ಕಾಫಿನೇ ಇಷ್ಟ, ಟೀನೂ ಇಷ್ಟ ಇಲ್ಲ ಅಂತಲ್ಲ, ಆದರೂ ಕಾಫಿನೇ ಇಷ್ಟ ನನಗೆ. ನನ್ನ ಮಗಳಿಗೆ ಬಿಸ್ಕೆಟ್ ಕೊಟ್ಟಿದ್ದೀನಿ, ಆದರೆ ಹೆಂಗೆ ಮಾಡ್ತಿದ್ದಾಳೆ ನೋಡಿ. ಬಿಸ್ಕೆಟ್ ಪ್ಯಾಕೆಟ್ ತಿಂದು ನೋಡಿ, ಆಗಲೇ 3 ತಿಂದಿದ್ದಾಳೆ. ಜಾಸ್ತಿ ಕೊಡಬಾರ್ದು ಅಂತ ನಾನು ತೆಗೆದಿಟ್ಟಿದ್ರೆ ಅವಳು ನೋಡಿ ಯಾವ ಥರ ಮಾಡ್ತಿದ್ದಾಳೆ ನೋಡಿ. ನಿಮ್ಮ ಮನೇಲೂ ಮಕ್ಕಳು ಹೀಗೆ ಮಾಡ್ತಾರಾ ಅನ್ನೋದನ್ನು ಕಮೆಂಟ್ ಮಾಡಿ ನನಗೆ. ಹಾಲು ಕುಡಿ ಅಂತೀರು ಮಾಡ್ಕೊಡ್ತೀನಿ ಅಂದರು ಸುಮ್ಮನೆ ಇರ್ತಾ ಇಲ್ಲ ಅವಳು. ಸುಮ್ಮನೆ ಇರಲಿಲ್ಲ. ಅದಕ್ಕೆ ನಾನು ಬೇಗ ಬೇಗ ಹಾಲು ಕಾಯಿಸಿ ಸ್ವಲ್ಪ ಉರಿ ಜಾಸ್ತಿ ಇಟ್ಬಿಟ್ಟು ಹಾಲು ಕಾಯಿಸಿದೆ ಅವಳಿಗೆ ಹಾಕ್ಕೊಡ್ಬೇಕಂತ. ನೋಡಿ ಎಷ್ಟು ಹಠ ಮಾಡ್ತಿದ್ದಾಳೆ ನೋಡಿ ಅವಳು.
ಅಲ್ಲೇನಿಲ್ಲ.
ಬೆಳಗ್ಗೆ ನಾನು ಡೈರೆಕ್ಟ್ ಊಟ ಮಾಡಬೇಕಂತ, ನಾಷ್ಟ ಆದರೆ ನಮಗೆ ಸರಿ ಹೋಗಲ್ಲ ಅಂತಂದು ಅನ್ನ ಬೇಳೆ ಸಾರು ಮಾಡ್ತಾಯಿದ್ದೆ ನಾನು. ನೋಡಿ, ನನ್ನ ಮಗಳು ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡಬೇಕಾದ್ರೂ ಬಂದು ಉಣುಗ್ತಾ ಇದ್ದಾಳೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. Take care and bye bye.